ಡೂರಿ ಡೂರಿ ಡಮ್ ಡಮ್ ಡೂರಿ ಡೂರಿ ಡಮ್ ಡಮ್. ಯವ್ವ ಯವ್ವ.
ಏ ಏನ
ಡೂರಿ ಡೂರಿ ಡಮ್ ಡಮ್ ಡೂರಿ ಡೂರಿ ಡಮ್ ಡಮ್
ಬಂದೇನಪ್ಪ ದುಡ್ಡು ದುಡ್ಡು ಡಮ್ ಡಮ್ ಅನ್ಕೋತ.
ಡೂರಿ ಡೂರಿ ಡಮ್ ಡಮ್ ಡೂರಿ ಡೂರಿ ಡಮ್ ಡಮ್ ಡೂರಿ ಡೂರಿ ಡಮ್ ಡಮ್ ಡೂರಿ
ಯಾಕ ಅವನ್ನೆಲ್ಲ ಏನು ಮಾಡತ್ತೀನಿ ತಡಿ, ಸುಮ್ಮಿರು, ಬಾರಿಸ್ಬೇಡ ಅದನ್ನ.
ಆ ಏನ್ ತಲೆ ಕೆಡ್ಸ್ಕೊಂಡ್ ಸಾಕತ್ತೈತಪ್ಪ ನಾನು. ಸುಮ್ಮನಿರ್ಲ. ಕಿವ್ಯಾಗ ಬಿಡ್ತಾನ.
ಚಮಚ ತಾರ, ಚಮಚ ಕೊಡು, ಚಮಚ ಇಲ್ಲಿ ತೆಗಿಯಕ್ ಬೇಡ ಇಲ್ಲಿ. ತಡಿ ತಡಿ, ಆಗುತ್ತ ಸಮಾಧಾನ ಹಿಡಿಲ. ಏನ್ ನನ್ ಜೀವ ತಿಂತಿ? ತಾಟ್ ನೆಗ್ಗಿಸಿಟ್ಟಿ ಕುಂದ್ರ ಹಾಕಿ ಕೊಡ್ತೇನೆ ಅಲ್ಲಿ, ಅಲ್ಲಿ ಕುಂದ್ರು ಕೊಡ್ತೇನೆ, ಕುಂದ್ರ ಅಲ್ಲೇ. ಏ ತಲೆ ಹಿಡಿಸ್ತಾನ ಹಂಗ, ತಡ್ಕೊಳಕ ಹಂಗಲ್ಲ ಮಾಡ್ಕೊಂಡು ಸಾಕು. ಹಾಂ ತಗೋ ತಗೋ ತಿನ್ನ. ನಿನಗ ನಿನಗ ನೀನ ತಿನ್ನೋದು, ನಾ ಏನು ತಿನ್ನೋದಿಲ್ಲ. ನೀನು ಹೊಟ್ಟೆ ತುಂಬುತ್ತಾನ, ತಿನ್ನು ತಿನ್ನು, ಹೊಟ್ಟೆ ತುಂಬ ತಿನ್ನು ತಿನ್ನು.
ತಿಂತೀನವ.
ಹಾಂ ನಾ ಆಮೇಲೆ ತಿಂತೀನಿ ತಗೋ, ಆಮೇಲೆ ತಿನ್ನು ತಿನ್ನು, ಹೊಟ್ಟೆ ತುಂಬ ತಿನ್ನು, ಹೊಟ್ಟೆ ತುಂಬ ತಿನ್ನು. ಹಾಂ
ಹ್ಞೂ ಒಂದು
ನಾವಲ್ಲೇ ಒಲ್ಲೆಪ್ಪ, ನಾವಲ್ಲೇ ಒಲ್ಲೆ ಸರಿ, ಬ್ಯಾಡ ನನಗೆ ಬ್ಯಾಡ ಅಂತ ಹೇಳ್ತೀನಿ. ಆಯ್ತು ನಾಲ್ಕು ತಿಂದ್ಬಿಡಪ್ಪ.
ನಾವೆಲ್ಲ ಸಾಕು ನಂಗೆ, ಸಾಕಾಯ ನಂಗೆ
ಏಯಪ್ಪ ಹಂಗೆ ಮಾಡ್ಬಾರ್ದಪ್ಪ, ದೊಡ್ಡ ಏ ಏಯಪ್ಪ ದೊಡ್ಡ ಹಾಕ್ಯಪ್ಪ, ಹಂಗೆ ಮಾಡ್ಬಾರ್ದು.
ಅಲ್ಲ, ನಂಗೆ ಸಾಕವ
ತಿನ್ನ ಹೊಟ್ಟೆ ತುಂಬ ತಿನ್ನು, ನೀವು ಹೊಟ್ಟೆ ತುಂಬ ತಿನ್ನು ತಿನ್ನು ತಿನ್ನು. ಇದೊಂದು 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 ಅಬ್ಬಿ ತಿಂದ್ಬಿಡು, ತಿನ್ನು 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 ತಿನ್ನು.
ಬಿಡು ಸಾಕು.
ಹ್ಞೂ ಎದಕ್ಕೆ ಹೋಗಿದಿ ಬ್ಯಾಟಡಕ್ಕ?
ಬ್ಯಾಡ ಆಡಕ.
ಯಾಕೆ ಮನ್ ಜಗಳ ತಂದಿದ್ದು ಸಾಕಾಗಿಲ್ಲ ನಿನಗೆ? ಮತ್ತೆ ಅವ್ರು ನಮ್ಮನ್ನ ಓಡ್ಸಾಡಿ ಹೊಡಿಬೇಕ ನೀನು? ಮನ್ನಿದ ರಗಡೆ ಹೋಗೈತೆ ನನಗೆ.
ನಾ ಅಲ್ಲಿ ಆಡಲ್ಲ, ನಾ ಅಲ್ಲಿ
ಎಲ್ಲಾರ ಆಡುವಲ್ಲಿ ಯಾಕೆ ನೀನು ಜಗಳ ಮಾತ್ರ ಮನಿತನ ತರಬೇಡ. ಅತ್ತ ಹೋಗ್ಬಿಡು ಊರ್ ಹೊರಗೆ ಎಲ್ಲಾರ. ಇಲ್ಲ ನಾನು ಬರ್ತೀನಿ ನಡಿ ನಿನ್ನ ಹಿಂದೆ. ನೀ ಜಗಳ ತಕ್ಕೊಂತ ಹೋಗವ, ನಾ ಬಗೆಹರಿಸ್ಕೊಂತ ಹೋಗಾಕಿ. ಹೆಂಗೆ ಓಡಿ ಬಂದಿ ನೋಡಿದಿಲ್ಲ, ಬ್ಯಾನ್ ಹತ್ತಿದ್ರ ನಮ್ಮನ್ನ ಹೊಡ್ಯಾಕ. ಇಲ್ಲ ಕುಂತ ಆಡೋದು ಬಿಟ್ಟು ಹೋಗಾನ ಅಲ್ಲಿಗೆ. ಮಂದಿ ಮನೆಗೆ ಕಾಲು ಹೋಗ್ಯಾಕ, ಚೆಂಡು ಹೋಗ್ಯಾಕ.
ಸಾಕು.
ಏ ಆ ಪ್ಲೇಟ್ ತಗೊಬರ್, ತಡಿ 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 ತಡಿ, ಬೇರೆ ಪ್ಲೇಟ್ ಕೊಡ್ತೇನೆ ತಡಿ. ಏಯ್ ಹಂಗ್ಯಾಕೆ ಮಾಡ್ತೀರೋ? ಜಡ್ ಬರ್ತೈತೆ, ಹಂಗೆ ಮಾಡ್ಬಾರ್ದಪ್ಪ. ಹೇಳ್ದಂಗೆ ಹೆಚ್ಚು ಮಾಡ್ತೇನೆ ಮತ್ತೆ. ನುಂಗ ನೋಡಿ ಇದ್ರ ಅಂಗಿ ಪಂಗಿ ಏನು ಸಾಲಲ್ಲ ನನ್ಗೆ, ಸಾಕ ಹೋಗೈತೇನು ಕಾಲಾಗ ನಂಗೆ. ಎಂತ ಹಿಂಗೆ ಬ್ಯಾಟ್ ಆಡಕ್ ಬರಲ್ಲ ನಿನ್ನಿಂದ?
ಇಬ್ಬರು ಬ್ಯಾಟ್ ಆಡಕ್ ಹೋಗ್ ಬಾ.
ಮತ್ತೆ ಕೆಲ್ಸಕ್ಕೆ ಯಾರು? ನಿಮ್ಮ ಅಪ್ಪ ಹೋಕ್ಕ ನನ್ನ ಕೆಲ್ಸಕ್ಕೆ? ಕೆಲಸ ಮಾಡಿದ್ರೆ ತಿನ್ನಕ್ಕೆ ಕೂಡ್ಬೇಕಲ್ಲ ನಿನಗೆ, ಹೋಗ್ಬೇಕಲ್ಲೇ ಮಂದಿ ಮಂದಿ ಮುಸುರಿ ತೊಳ್ಯಾಕ. ಹೋಗು ಒಬ್ಬನ ಆಡ್ ಹೋಗು. ಬಂದ್ಬಿಟ್ಟಿಲ್ಲ ಬ್ಯಾಟ್ ಆಡಕ್ ಹೋಗೋಣ ಬಾ. ಇದಕ್ಕೊಂದಕ್ಕೆ ದೌಡ್ ಮದುವೆ ಮಾಡಿ ಏನು ಒಂದು ಜೋಡ್ ಮಾಡಿ ಕೈ ಬಿಟ್ರೆ ಚಲೋ ಆಕತಿ. ಏನು ಇಲ್ಲಾಂದ್ರೆ ಹಿಂಗೆ ಓಡಾಡಕೋ ಅಂತ ಹೋಕತಿ. ಏನು ಮಾಡ್ಬೇಕು ಕರ್ಮ. ಅಪ್ಪ ಅವ್ರು ನೋಡಿದ್ರೆ ಅಂಥವ್ರು, ಏನು ನನಗೆ ನೋಡಿದ್ರೆ ದುಡಿದಿದ್ರೆ ನಡೆಯಂಗಿಲ್ಲ, ದುಡ್ಡು ರೊಕ್ಕನ ಆಟ ಇಟ್ಟು ಕೂಡಿಸಿಟ್ಟು ಅದಕ್ಕೊಂದು ಮದ್ವೆ ಮಾಡಿಬಿಟ್ರೆ ಚಲೋ ಆಕತಿ. ಕರ್ಕೊಂಡು ಹೋಗ್ತೀನಿ ಬಾಯ್, ಕೆಲಸ ಐತಿ ಬಾಲ ಇಲ್ಲಿ,
ಎಲ್ಲಿಗೆ? ಆಟ ಆಡಕ್ ಹೋಗೋಣ.
ಆಟ ಆಡಕ್ಕೆ ಹೋಗೋಣಂತ ಬಾ. ಆಮೇಲೆ ಬಾ, ಮ ಹಾಕೋ ಚಪ್ಪಲ್ ಹಾಕೋ ಬಾ, ಹೋಗೋಣ ನಡಿ ನಡಿ.
ಚಪ್ಪಲ್ ಹಾಕೋದಿನ ತಡಿ.
ಏ ಎಲ್ಲಿ ನನ್ನ ಕೈಗೆ ಮುರಿದಿರೋ, ಕೈಗೆ ಮುರಿದಿ ಬರೀ ಉಡಾಳತನ ಹೋಗಿಲ್ಲಲ್ಲ ನಿಂದು. ಹೋಗೋಣ ಬಾ, ಲೋಗ್ ಲೋಗ್ ಹೋಗೋಣ ಬಾ. ನಾನು ವಯಸ್ಸಿನಕ್ಕೆ ನಿನ್ನ ಹಿಂದೆ ಓಡಾಡಕ ಆ ನಮ್ಮನೆ ಹೋಗಕ್ಕೆ ಸೈಕಲ್ ತೊಗೊಂಡು ಕೈ ಕಾಲು ಮುರಿದ್ರೆ ಏನು ಮಾಡ್ಬೇಕು ನಾನು? ಹಾಂ ಹಾಂ ಸೈಕಲ್ ಮ್ಯಾಗ ಕುಂತೇನು ಹಾಕಿದೆ ಆ ಸೈಕಲ್ ಮ್ಯಾಗ
ಅದ್ರಾಗ ಸೈಕಲ್ ಮ್ಯಾಗ ತೊಕ್ಕಿದೇವಲ್ಲ. ಎಲ್ಲಿ ಹೋಗುದೀಗ?
ನಾ ಕರ್ಕೊಂಡು ಹೋಕ್ಕಿನ ಸುಂಬ ಅಂತ ಹೇಳಿಲ್ಲ.
ನಿಂಬಿಕಾಯಿ
ಏ ಏ ತಗೋಬಾರ್ದಪ್ಪ, ತಗೋಬಾರ್ದು ಹಂಗ ಬೇಡ, ತಗೋಬಾರ್ದು. ನಮಸ್ಕಾರ ಮಾಡ, ನಮಸ್ಕಾರ ಮಾಡ ಮಾಡು. ಹ್ಞೂ ಬಾ ದೇವ್ರೇ, ನನ್ನ ಮೊಮ್ಮಗ ಚಲೋ ಕನ್ಯಾ ಸಿಗಲಪ್ಪ.
ನಾದಿರ್ದಾನ ದಿರಾನ ನಾದಿರ್ದಾನ ದಿರಾನ ನಾದಿರ್ದಾನ ದಿರಾನ ನಾದಿರ್ದಾನ.
ಇಂದಿನಿಂದ ಹಲವು ಆರ್ಥಿಕ ಬದಲಾವಣೆ. ಭಾಗ್ಯ ಭಾಗ್ಯ, ಏ ಒಂಚೂರು ನೀರು ತೊಂಬಾವ.
ಆಪ. ನೀರಾ?
ಹಾಂ ವಾ. ದೊಡ್ಡಣ್ಣನ ದಡ್ಡತನ, ಭಾರತಕ್ಕೆ ಬರುವ ಎಲ್ಲ ಸರಕುಗಳ ಮೇಲೆ.
ಅಪ್ಪ ನೀರು.
ಎಲ್ಲಿವ?
ಇಲ್ಲೇ ನಡಿ. ತಮ್ಮ
ಅಕ್ಕ ಆರಾಮದೇವಾ?
ಆರಾಮದಿ ನೋಡಪ್ಪ, ನೀ ಆರಾಮದಿಯಾ?
ಹಾಂ ಆರಾಮ ಮಾಡುವ.
ಹಾಂ
ಬಾ ಬಾ ಮ್ಯಾಗ ಬಾ, ಮ್ಯಾಗ ಬಾ.
ಯಾಕಂದ್ರು
ನೀ ಬಾ ಬಾ, ನೀ ಮ್ಯಾಗ ಕುಂದ್ರ ಬಾ, ಒಳ್ಳೆ ಕುಂದ್ರಲಿ ನೀ ಬಾ, ಮ್ಯಾಗ ಬಾ ನೀ.
ಅಲ್ಲಿ ತಡಿ. ಅಯ್ಯಯ್ಯ
ಏ ಭಾಗ್ಯ, ನಿಮ್ಮ ಮಾತು ಬಂದವಳವ, ನೀರು ತೊಂಬಾ.
ಆಪ.
ಬಾ ಬಾ, ಆರಾಮದಿಯವ?
ನೀರು ಕೊಡಿ.
ನಾನು ಆರಾಮದಿನಿ. ಯವ್ವ ಏನು ಚಂದ ಐತಿಯವ್ವ. ಏಯ್ ದೊಡ್ಡವ್ರ ಮುಂದೆ
ಅಲ್ಲ, ಏನು ಸುಧಾರಣೆ ಯಾಕ ನೀನು?
ಸುಧಾರ್ಸಕ್ಕೇನ ತಮ್ಮ, ದೊಡ್ಡವ್ರ ಮುಂದೆ ಮ್ಯಾಲ ಕುಂದ್ರಬಾರ್ದು ಅಂತ ತೆಳಗ್ ಕುಂದಿರ್ತದ ಪಾಪ. ಬಾ ಇಲ್ಲೇ ಕುಂದ್ರನು ಬಾ.
ಹಾಂ ಹೌದನು,
ಅಂಬುಜಮ್ ಸೋಳು
ಆರಾಮದಿಲ್ಲ?
ಆರಾಮದೆ ಆಳ?
ಆ ಮಾವಲ್ಲ.
ಆರಾಮದೆ ಅಮ್ಮಮ್ಮ?
ಹ್ಞೂ,
ಹಾಂ ಹಂಗತ್ತನ್ ಬಾ, ಸಣ್ಣವಿದ್ದ ಅವಾಗ.
ಈಗೂ ಸಣ್ಣವನಿದಾನವ, ದೊಡ್ಡವೇನವ?
ಈಗೂ ಸಣ್ಣನೇ ಅದ ನೀವು, ದೊಡ್ಡವಾಗೇನ ನೀವು?
ಅಲ್ಲ,
ಹಾಂ, ಅಂದಂಗೆ ಎದಕ್ಕೆ ಬಂದ್ರಿ?
ಅಂದಾಗ ಎದಕ್ಕೆ ಬಂದಿರಿ?
ಎದಕ್ಕೆ ಬಂದಿ ಅಂತ ಕೇಳ್ತಿಯಲ್ಲ ತಮ್ಮ.
ಹಾಂ, ಮತ್ತೆ
ಹಾಂ
ಇಲ್ಲಿ ಒಳಗೈತೆ ನೋಡಿ, ಒಳಗೆ ತಗೋ, ಇಲ್ಲಿ ಒಳಗೆ ಸುಮ್ ಕುಂದ್ರು ಒಲೆ.
ಏ ತಮ್ಮ ನೋಡು, ನಿನಗೊಂದು ಮಾತು ಹೇಳ್ತೀನಿ ನೋಡಿಲ್ಲಿ. ಏನು ಒಂದು ಹೆಣ್ಣಿನ ಗಂಡಿನ ಹಿಂದ ಒಂದು ಹೆಣ್ಣಿನ ಶ್ರೇಯಸ್ ಇರ್ತತಂತ.
ಹಾಂ,
ಹಾ, ನೀ ಮಗಳು ಕೊಟ್ಟ ಮೇಲೆ ಯಾಕೆ ನನ್ನ ಮಗ ಸುಧಾರಿಸ್ಬಾರ್ದು?
ನಾ ಒಳಗೆ ಕೊಡಂಗಿಲ್ಲ ಒಟ್ಟ.
ಏ ಹಂಗೆ ಅನ್ನಕ್ಕೆ ಬರಂಗಿಲ್ಲ.
ಇಲ್ಲ, ನಾ
ಇದು ನನ್ನ ಕಳ್ಳ ಐತಂತ ಬಂದಿನಿ ಇಲ್ಲಿವರೆಗೂ. ಏನು ಏನ್ ಮಾಡ್ತೀನಿ ನೋಡಿ, ನಿನಗ ಬಿಟ್ಟದ್ದು. ಏನು ಮನ್ಯಾಗಿರ್ತಾಳ, ನಾ ಚಂದ ನೋಡ್ಕೊಂಡು ಹೋಕ್ಕಿನ ಆಕಿನ.
ಅಲ್ಲಿ ಬೇವ ಇಬ್ರು ಹೊಂದಾಣಿಕೆ ಯಾಕಂದ್ರೆ ನೋಡು, ಆಕಿ ಹೆಂಗೆ ಸರಿ ಕಲ್ತಾಳ, ಹೆಂಗೆ ಅದಾಳ, ಭೂಮಿ ಆಕಾಶಕ್ಕೆ ಒಂದು ಮಾಡ್ದಂಕ ನೀವು ಯಾಕ ಕಲ್ತಂತ ಹೋದಲ್ಲ ಓದ್ಸವ್.
ಆಕತಿ. ಹ್ಞೂ ಏಯ್ ಬಾರಿ ಓದ್ತಾನಪ್ಪ
ಹ್ಞೂ, ಏನು ಮಾಡತ್ತೀವೋ
ಚಿತ್ರ ನೋಡತ್ತೀನಿ
ಓದೋಪ, ಚಿತ್ರ ನೋಡಿ ಏನು ಮಾಡವ?
ಚಿತ್ರ ನೋಡು ಓದ್ತಾನ ಸುಮ್ಮಿರ ತಮ್ಮ, ಪುರ್ಸತ್ತಿಗಿಲ್ಲನ ಅವ್ನು ಸ್ವಲ್ಪ ಸಾವಕಾಶ ಓದ್ತಾನ, ಕೇಳಂಗ ಓದಪ್ಪ, ಓದು ಓದು ಚಂದ ಓದು.
ಹಾಂ, ಓದ್ಸು, ಓದಿಸು ಓದಿಸು. ಹ್ಞೂ, ಓದ್ಸು.
ಅವನು ಬಿಸಿ ಮಾಡ್ಯಾನ.
ಬಿಸಿ ಬಿಸಿ ಮುಂದೆ ಎ ಸಿ ಮಾಡ್ತಾನ.
ಹಾಂ ಹಾಂ ಮತ್ತೆ ಎಲ್ಲ ಬಿಸಿ ಅಂತ ಇರ್ತತಲ್ಲ, ಅದು ಕಲಿಯೋದು ಅದು ಮಾಡ್ಯಾನ.
ಹಾಂ,
ಏ ತಮ್ಮ, ಭವಿಷ್ಯ ಐತ್ ನೋಡಲ್ಲಿ, ಭವಿಷ್ಯ ಓದು ಭವಿಷ್ಯ.
ಮಮ್ಮ.
ಯಾವ ಭವಿಷ್ಯ ನಮ್ಗೆ ಗೊತ್ತಿಲ್ಲ.
ಅಯ್ಯ ಗೊತ್ತಾಕತ್ ಸುಮ್ಮನೆ ಹೇಳ್ತಾನಲ್ಲ, ಹೇಳಪ್ಪ.
ಹಾಂ,
ಓದ್ತೀನಿ ಮಮ್ಮ, ನಾನು ಓದ್ತೀನಿ. ನಾ ಶಾಲೆ ಹೋಗಿನಿ ಮಮ್ಮ.
ಓದಾಗ ಓದಾಗ್ತ ಅಂದಂಗೆ ಅಕ್ಕ, ನಿಂದು ಯಾವುದು ರಾಶಿ?
ನಂದು ಮೇಷ ಅಂತ ಹೇಳ್ತಿದ್ರಪ್ಪ.
ಮೇಷ.
ಹ್ಞೂ
ಓದಪ್ಪ ನಿಮ್ಮ ಅವನು.
ಒಂದೇದಿಲ್ಲ ಮಮ್ಮ, ಮೇಷರಾಶಿ ಫಸ್ಟ್ನೇದಲ್ಲ.
ಹಾಂ ಹಾಂ, ಒಂದೇ ಒಂದೇ.
ಗಂಡನೊಂದಿಗೆ ವಿದೇಶಿ ಪ್ರಯಾಣ, ಸದ್ಯದಲ್ಲೇ ಸಂತಾನ ಭಾಗ್ಯ.
ಯಾರಿಗೆ?
ಅಲ್ಲ,
ಅಜ್ಜಿದು
ನಿಮ್ಮ ಅಜ್ಜಿಗೆ?
ಗಂಡ ಸತ್ತ ಎಷ್ಟು ವರ್ಷ ಆತು, ಸಂತಾನ ಪ್ರಾಪ್ತಿ ಏನು, ವಿದೇಶಕ್ಕೆ ಪ್ರಯಾಣ ಏನಲ್ಲ, ಇದು ಏನು ಓದಕತ್ತೀರಿ?
ಬರ್ದ ಏನು ಬರ್ದದ ಅಜ್ಜಿ ಇಲ್ಲಿ.
ಹ್ಞೂ ನಂದು ಅಬಕ್ಕಿದೈತನ, ಭಾಳ ಮಂದಿದೈತಿ, ಯಾರ್ದಾರ ಇರ್ಬೇಕು ತಗೋ. ಓದ್
ನಮ್ಮ ನಿಂದ ಯಾವ್ದು ಮಮ್ಮ?
ಕುಂಬ ಒಲೆ.
ಕುಂಭ. ಹ್ಞೂ.
ನಂದೇನು ಓದ್ತಾನ?
ದುರ್ವ್ಯಸನದಿಂದ ಕುಟುಂಬದಲ್ಲಿ ಸಮಸ್ಯೆ.
ಯಾವ ಹೆಸರ?
ದುರ್ವ್ಯಸನ.
ಅಡಿಗೆ ಒಳಗೆ ಹಾಕಂಗಿಲ್ಲಲ್ಲ ನಾ.
ಗುಪ್ತ ವಿದ್ಯೆಗಳಲ್ಲಿ ಆಸಕ್ತಿ.
ಯಾವ ಗುಪ್ತ ವಿದ್ಯೆ ಅಂತಂದವ ಇವ?
ಸಾಕು ಬಿಡಪ್ಪ, ಇನ್ನು ಬೇಡ, ಸಾಕು ಬಿಡ, ಅದನ್ನ ಬಿಡ್ಲ, ಸಾಕು ಬಿಡಿ.
ದಾಂಪತ್ಯದಲ್ಲಿ ಬಿರುಕ, ಅತಿಯಾದ ನಿದ್ರೆ, ಸದ್ಯದಲ್ಲೇ ಗುಪ್ತಾಂಗಕ್ಕೆ ಶಸ್ತ್ರಚಿಕಿತ್ಸೆ.
ಏನು ಓತ್ ಹೊಲೆ
ಇಂಗ್ಲೀಷ್.
ಮಾಡಂಗೆ ಕಾಂತಾನಪ್ಪ ಇವ ನನಗೆ.
ಎಳೆದು ತೆರಲೆಂದು ನದಿಗೆ ಹಾರಿದವನು.
ಅಲೇ ಸಾಕ್ತಾಪ, ನನಗೆ ಗೊತ್ತಾಯ್ತು ನೀವು ಓದೋದು.
ಹಾಂ ನೋಡು, ಇಷ್ಟ್ರ ಮ್ಯಾಗ ತಿಳ್ಕೊಂಡಿಲ್ಲ.
ಹಾಂ, ಏ
ಸ್ವಲ್ಪ ಬಿಡು.
ಅಲ್ಲಿ ಸಾಕು ಹುಡುಗ.
ಪೇಪರ್ ಯಾಕೆ ಹಿಡಿತೀವಲ್ಲೇ?
ಏನ ಆಟ ಆಡ್ತಾನ.
ಇಮಾನ್ ಮಾಡ್ತೀನಿ ಮಾಮ, ಇಮಾನ ಅಜ್ಜಿ ನಾನು ಬಂದೆ ಹೊಳ್ಳಿ ಇಮಾನ್ದಾಗ ಹೋಕ್ಕೇವಿ, ಇಮಾನ್ದಾಗ
ಹ್ಞೂ
ನಿಮ್ಮ ಮಂದಾಗ ಬಂದಿರಿ ನೀವು?
ಹಾಂ ಇಮಾನ್ದಾಗ ಕೂತ್ ಹೋಕ್ಕೇವಿ ಹೊಳ್ಳು.
ಗುಡಿಗೆ ಮಾ.
ಭಗಬಾಯಿ
ನಗ್ತಾಳ ನೋಡು.
ಬಾ ಭಗಬಾಯಿ, ಇಲ್ಲಿ ಕುಂದ್ರ ಬಾ ಭಗಬಾಯಿ,
ನೀರು ಕೊಡಕ್ಕೆ ಬಂದೈತೆ.
ಬಾ
ಬಾ ಬಾ,
ಬಾ ಇಲ್ಲಿ ಬಾ. ಇಮಾನ ಇಮಾನ್ ಮಾಡ್ತೀನಿ ಬಾ, ಇಮಾನ್ದಾಗ ಕೂತ್ ಹೋಗ್ಬಿಬ್ರು. ಹ್ಞೂ
ನೀವು ಹೊಡ್ತೀರಿ ಗಾಡಿ?
ಇಲ್ಲ ಮಮ್ಮ, ಪೈಲಟ್ ಬರ್ತಾರ.
ಹಾಂ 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 ಯಾರು
ಒಂದು ಆಡ್ತೈತಿ, ಏನೊಂದು ಮಾಡ್ತಾನ. ಏನು ಹೊತ್ತು ಹೋಗ್ಬೇಕಲ್ಲ ಮತ್ತೆ. ಏನು ಕೊಟ್ಟು ಬಿಡಪ್ಪ.
ಇಬ್ರು? ಅದೇ ಅವ್ನು ಹೇಳತ್ತಾನ, ಇಬ್ರು ಅದ್ರಾಗ ಬಂದಿರ್ತಾರೆ.
ಇಲ್ಲ ಇಲ್ಲ, ಹಂಗೆ ಹೇಳ್ತಾನೆ ನಿಮ್ಗೆ ಜಾಸ್ತಿ ಮಾಡ್ತಾನೆ ಮಾವ. ಒಳ್ಳೆ ಜೋಡಿ ಆಕತಿ ಎರಡು ಕೊಟ್ಟೆ ಅಂದ್ರೆ
ಇಲ್ಲ, ಆಕಿ ಆಕಿ ಸಾಲಿ ಏನು ಕಲ್ತಾಳ, ಇವೇನು ಕಲ್ತಾನ,
ಆಕಿನ ಇವನ್ನ ದಾರಿ ತರ್ತಾಳ.
ಏನು ದಾರಿ ತಿರ್ತಾಳ
ಏನು ನಾ ಏನು ಹೇಳಕತ್ತೀನಿ, ಒಂದು ಗಂಡಿನಿಂದ ಒಂದು ಹೆಣ್ಣಿನ ಶ್ರೇಯಸ್ ಇರ್ತತಿ, ಆಕಿನ ಒಂದು ದಾರಿ ತರ್ತಾಳ.
ನೋಡವ. ನೀ ಏನೇ ಅಂದ್ರೂ ನಾ ಕೊಡಂಗಿಲ್ಲ.
ಹಂಗೆ ಮಾಡ್ಬೇಡಪ್ಪ.
ಹಾಂ,
ಬೇಕಾದ್ರೆ ಆಸ್ತಿ ಎಲ್ಲ ಬರೆದು ಕೊಡ್ತೀವಿ.
ಯಾರ ಆಸ್ತಿ? ಹಾಂ, ರಗಡ ನಮಗೇನಿಲ್ಲ, ನಮಗೇನಿಲ್ಲ ಏನ
ಅವಂದು ಅವನ ಹೆಸ್ರಲ್ಲಿ ಆಸ್ತಿ ಇಲ್ಲೇನು? ಅವರಪ್ಪ ಅವರ ಆಸ್ತಿ ಇಟ್ಟಾರ ನೋಡಿ ಹೆಂಗೆ. ಹಾಂ
ಭಗಬಾಯಿ ಕುಂದಿರ್ತಿದ್ರಾಗ
ಏನು
ಹಾಂ.
ಕುಂದ್ರ ಹೋಗು ಸೈ ಓ ಸಿಕ್ಕ
ಕುಂದ್ರು ಕುಂದ್ರು ಕುಂದ್ರು
ಅಯ್ಯೇ, ಆಕ್ಸಿಡೆಂಟ್ ಆತಿ, ಆಕ್ಸಿಡೆಂಟ್
ಇದು ತೊಂಬರೇನಿ.
ಹಾಂ
ಹ್ಞೂ, ಡೆಂಟ್ ಆಯ್ತಾ?
ಆಕ್ಸಿಡೆಂಟ್.
ಹಾಂ,
ಹಾಂ, ಈಗ ಅಯ್ಯ,
ಇನ್ನೊಂದು ಮಾಡ್ತೀನಿ ಮಾ.
ಯಾರೊಬ್ಬ ಓದು ಪೇಪರ್ ತಾಯಿಲಿ
ನಿಂಗೆ ಎದಕ್ಕೆ ಬಂದೀವಿ, ನೀ ಏನು ಮಾಡಾಕತ್ತಿ? ಹೋಗು ಆಟ ಆಡೋಗು, ಹೋಗು ಬಾಗು, ಹೋಗುವ ಕರ್ಕೊಂಡು
ಬಮ್ ಬಾ ಮಾತಾಡ.
ಯಾರು ಬಾಗುಣ
ಇಲ್ಲೇ ಆಟ ಆಡ್ತಾರ ಇಬ್ರು, ಆಟ ಆಡ.
ಕೆಟ್ಟ ಹುಚ್ಚ ಬಂದನ.
ಯಾಕ ಏನೈತಿ?
ಏನು ತಿಂತಿ? ಅನ್ನ ತಿಂತಿ?
ಹ್ಞೂ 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 ಹ್ಞೂ
ಬೂಸ್ಟ್ ಹಾಲು ಕುಡಿತಿ? ಉಂಡೆ ತಿಂತಿ? ಅಡ್ಗೆ ಮಾಡ್ಲಕ್ ಬರ್ತದ ನಿಂಗೆ?
ಹ್ಞೂ
ಅದ ಏನು ಹೇಳ್ತೀನಿ, ಅದು ಎಷ್ಟು ಆಸ್ತಿ ಐತಿ, ಅದಕ್ಕರ ಯಾರು ದಿಕ್ಕದಾರ? ನಾ ಎಷ್ಟು ದಿವ್ಸ ಬದುಕೇನಪ್ಪ, ನಮ್ಮವ್ರ ಕೈಯಾಗ ಕೊಟ್ಟು ಸತ್ನೆ ಅಂದ್ರೆ ನನಗೂ ಸ್ವರ್ಗದಾಗ ಸ್ವಲ್ಪ ಸಮಾಧಾನ ಆಗತ್ತೆ. ಹಾಂ, ಈಗ ನಡ್ಬರ್ಕ ಬಿಟ್ಟು ಹೋದ್ನೆ ಅಂದ್ರೆ ಹಳ ಹಳ ಆಗತ್ತೆ. ಜಪಾನ್ ಮಾಡಿ ಇಟ್ಟಿದ್ದಾಗಿಂದ ಏನು.
ಈ ಲೆಕ್ಕ ನನಗೂ ಗೊತ್ತಾಕದ, ನಿನಗೆ ಗೊತ್ತಿದ್ದ ಮಾತೆ ನಾನು ಏನು ತೆಟ್ಟಿ ಬೇಕಿದ ಅಂತೇಳಿ.
ಹ್ಞೂ ಸಮಾಧಾನ ಮಾಡೋನು, ಹೇಳೋನು. ಆಸ್ತಿ ಕೊಡ್ತಾರಂದ್ರೆ ಆಕಿನೂ ಸಮಾಧಾನ ಕಳ. ಅದಿಟ್ಟು ಆಸ್ತಿ ಬರ್ಸ್ಕೊಂಡು ಬಡ ಬಡ ಕೊಟ್ಟು ಮದುವೆ ಮಾಡಿ ಏನು ನೀನೇ ಜೋಪಾನ ಮಾಡು, ಇಲ್ಲ ಅವಂಗೇನ್ರ ಒಂದು ಉದ್ಯೋಗ ಹಚ್ಕೊಡು, ಅವ ಮುಂದೆ ಶಾಣೆ ಹಾಕನ.
ಅಲ್ಲಿ ಬೇವ ಹುಚ್ಚರ ಹುಚ್ಚುಲ್ಲ, ಶೆಣ ಶೆಣವಿಲ್ಲವ.
ಆಕೆ ಎಲ್ಲ ಶಾಣೆ ಮಾಡ್ತಾಳೆ ಸುಮ್ಮನೆ.
ಮಿಕ್ಸರ್ ನಾ ಹಾಕ್ತೀನಿ, ನಿನಗೆ ಬರ್ತದ?
ಹಾಂ, ಮಿಕ್ಸರ್ ಮಿಕ್ಸರ್ ನಾ ಕೊಡ್ತೀನಿ, ಇವೆಲ್ಲ ಹಾಕಿ ಕೊಡ್ತೀನಿ ನಾನು ಒಳಗೆ ಮಿಕ್ಸರ್ ಹಾಕ್ಕೊಂತ.
ಸಾವ್ಕ ಸಾಕು.
ಹ್ಞೂ ಇದು ಅಕ್ಕಿ ಸ್ವಲ್ಪ ಅಕ್ಕಿ ಹಾಕ್ತೀನಿ.
ಹ್ಞೂ
ಹ್ಞೂ ಇದು ಸ್ವಲ್ಪ ಹಾಕ್ತೀನಿ, ನೀರು ಹಾಕ್ತೀನಿ, ಸ್ವಲ್ಪ ಹಾಕ್ತೀನಿ. ಹ್ಞೂ ಹಾಕು ಮಿಕ್ಸರ್.
ನಾ ಹಾಕ್ತೀನಿ ಕೊಡು, ನಂಗೆ ಬರ್ತದೆ.
ನಿನಗೆ ಆಗ ಬರಂಗಿಲ್ಲ ಮಿಕ್ಸರ್ ತಾಯಿಲಿ.
ಹಾಕ್ಲತ್ತೀನಿ, ನಿಂದ್ರ ನಿಂದ್ರ ಹಾಕ್ಲತ್ತೀನಿ.
ಎಲ್ಲಿ ಆಗಾಗೈತಿ?
ನೋಡು, ಚಾಲು ಮಾಡಿನಿಲ್ಲ ಬಟನ್. ನಿಂದ್ರ ಬಂದ್ ಮಾಡಿ ಕೊಡ್ತೀನಿ.
ಹೇ ಬಿಡ ತಾಯಿಲಿ.
ಹಾಂ ತಗೋ.
ಆಯ್ತು, ಆಗ್ಯದ ಆಗ್ಯದ.
ಹ್ಞೂ ಚೆನ್ನಾಗ್ಯದ.
ಹ್ಞೂ ಆಗ್ಯದ, ತಗೋ.
ಅದು ನೀರು ಹಾಕ್ತೀನಿ ತಡಿ.
ಹ್ಞೂ ಹ್ಞೂ ಅರೇ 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 ಅರೇ, ಒಲಿ ಮೇಲೆ ನೀರು ನೀರು ಚೆಲ್ಲಿದ್ ನೋಡಿ ಈಗ.
ನೀರು ಹಾಕಿ
ಆರತ್ ನೋಡಿ ಈಗ. ಅರೇ
ಅನ್ನ ಆಗ್ಯದ ನೋಡುಮ.
ಹಾಂ ನೋಡು, ಸಾವ್ಕಾಸ್ ನೋಡು.
ನೋಡು, ಒಂದು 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 ಅಗಳ ಹಿಡಿದು ನೋಡು.
ಉಪ್ಪಾಗ್ಯದ ನೋಡು.
ಉಬ್ಬೇಡ, ನೀವು ಒಂದು ಅಗಳ ಹಿಡಿದು ನೋಡು ಮೊದಲು.
ಹ್ಞೂ ಆಗ್ಯದ.
ಆಗ್ಯದ? ಆರಿಸ್ಲ್ಯಾ?
ಆರ್ಸು.
ಎಲ್ಲಿ ಆರಿಸ್ಬಿಡ್ಲೆ?
ಹ್ಞೂ
ಒಂದು ಐದು ನಿಮಿಷ ಕುದಿಲಿ.
ಜ್ಯೂಸ್ ಕುಡಿತಿ?
ಬೇಡ ವಲ್ಲ.
ಭಾಗ್ಯ, ಏನ್ ಮಾಡಾಕತ್ತೀನಿ ನೀನು?
ಆ ಆಡ್ಲತ್ತೀವಪ್ಪ.
ಏನ್ ಆಟ ಆಡುದು?
ಇಡೀ ನೋಡಲ್ಲಿ ಎಷ್ಟು ಚಂದ ಆಡಕತ್ತೇವು. ನಾ ಹೇಳಿದ್ನಿಲ್ಲ, ಹಾ ಒಂದ್ ಗಂಡಸಿನಿಂದ ಹೆಣ್ಣು ಶ್ರೇಷ್ಠ ಇರುತ್ತಂತ ಹೇಳಿ.
ಹಾ,
ನೋಡು ಈಗ ಇಷ್ಟು ಚಂದ ಆಡಕತ್ತಾವ. ನಾ ಮದ್ವೆಗಿನ್ ಹೆಂಗ್ ಚಂದ ನೋಡ್ಕೊಂತ ನೋಡು.
ಮದುವೆ ಏನು ಮಾಡಾಗಿಲ್ಲ ನನಗೆ ಗೊತ್ತಾಗ್ಬಿಟ್ಟದ. ನೋಡಿ ಹೆಂಗ್ ಗೊತ್ತಾರ ನಮ್ಮ ಅಮ್ಮ ಬಂದ ಮಗ. ಇವ್ ಸಾಲಿ ಹೆಂಗ್ ಕಲ್ತಿ ನೀನು?
ಒಬ್ಬ ನನ್ನ ಮಗ ಪಪ್ಪು
ನನಗೆ ಯಾಕೆ ಹೊಡಿಲತ್ತೀಯಪ್ಪ?
L K G U K G ಹುಡುಗರು ಆಟ ಆಡ್ತಾವು.
ಇಲ್ಲ, ಹೊಡೆಯಂಗಿಲ್ಲ ಹೊಡೆಯಂಗಿಲ್ಲ ಹೊಡೆಯಂಗಿಲ್ಲ. ಏ ನಾಚಿಗೂ ನಾಚ್ಕೊಳಕತ್ತೈತಲ್ಲ ಇದು.
ಸಾತಾರ ನೋಡೇನ ನನ್ನ ಮಗಳ.
ಹಾ ಮತ್ತೆ ನೋಡು ಎಷ್ಟ್ ಚಂದ ಕರ್ಕೊಂಡು ಆಡಕತ್ತಾವ. ಎರಡು ಎರಡು ಚಂದ ಆಡಕತ್ತಾವ.
ನಿನಗ ತಿಳಿತದ ಇಲ್ಲ ಸ್ವಲ್ಪ?
ಏಪ್ಪ ಚಂದ ಚಂದ
ಆಟ ಗುಟ್ಟ ಜೈ ಆಡಿನ ಮಕ್ಳಿಗೆ ಕೊಯ್, ಆಟ ಗುಟ್ಟ ಜೈ ಆಡಿನ ಮಕ್ಳಿಗೆ ಕೊಯ್.
ಆತ್ ನೋಡು. ಬಾ ಬಾ ಹೋಗೊಂಬ ಮನಿಗೆ ಹೋಗೋಣ.
ಆಟ
ಹಾ ಭಾಳ ಚಂದ ಐತಿ ಆಟ, ಭಾಳ ಚಂದ ಐತಿ. ಅವೆಲ್ಲ ತೊಗೊಂಬರ್ತೀವಿ.
ಎಲ್ಲ ಸಾಮಾನು ತಗೋತ ನಾನು.
ಆಕಿ ತೊಗೊಂಬರ್ತಾವ ಬಾ, ಎಲ್ಲ ತೊಗೊಂಬರ್ತಾವ ಬಾ ಬಾ ಬಾ.
ಬಾಗು ತಗೋ ಬಾಗು ಬೈ.
ಏಯ್, ಏನ ಅದು
ಸಾಮಾನ್
ಎಣ್ಣ
ಹೇಳ.
ಸಾಮಾನ್ ತಗೋತೀನಪ್ಪ ಆಡ್ಲಕ್ ಬೇಕು.
ಮಾಮ ಬರ್ತೀನಿ ಮಾಮನ,
ಬೆಂಕಿ ಆಡ್ತಪ್ಪ ಇವ.
ಬರ್ತೀನಿ ಮಾಮ.
ನಿನ್ನ ಕೆಲಸ ಮಾಡ್ಬೇಕ ಅಂಗಡಿ ಐತಿ.
ಏ ಈ ಅಂಗಡ್ಯಾಗ
ಹಾ ಈ ಅಂಗಡ್ಯಾಗ. ನಮಸ್ಕಾರ ರೀ ಶೆಟ್ರ.
ನಮಸ್ಕಾರ ನಮಸ್ಕಾರ. ಯವ್ವ, ಏನು ಬೇಕಾಗೈತ್ರಿ?
ಹಾಂ ಹಾಂ ಆರಾಮದಿರಿ?
ಏ ಆರಾಮದ, ನೀವು ಆರಾಮದಿರಲ್ಲ?
ಹಾಂ ಆರಾಮದಿ ನೋಡ್ರಿ.
ಹಾಂ, ಏನು ಸಕ್ರೆ ಕೊಡ್ಲೆ ಬೆಲ್ಲ ಕೊಡ್ರಿ?
ಏ ಇಲ್ರಿ, ಮಾಲ್ ತೊಗೊಳಕ್ ಬಂದಿಲ್ಲ.
ಏ
ಆ ಇವನಾಟ್ ಕೆಲ್ಸಕ್ಕೆ ಇಟ್ಕೋತೀರೇನ ಅಂತ ಮೊಮ್ಮಗ್ರಿ ಇವ.
ಕೆಲ್ಸಕ್ಕೆ ರೀ?
ಹ್ಞೂ ರೀ.
ನಮಗೆ ಮಾಡಕ್ಕೆ ಕೆಲಸ ಇಲ್ಲ.
ಅಲ್ರಿ ಇರ್ತಾನ ನಿಮ್ಮ ಜೊತೆಗೆ ಒಂದ್ ಸ್ವಲ್ಪ ದಿವಸ.
ನಮ್ಮ ಜೊತೆಗೆ ನನ್ನ ಜೊತೆ ನಾನು ಹೆಂಡ್ತಿರ್ತಾರೆ, ಇವನು ತೊಗೊಂಡು ಏನು ಮಾಡಲ?
ಹಾಂ ಅಯ್ಯ ಹಂಗಲ್ಲ ಯಪ್ಪ, ನೀ ಏನಾರ ತಿಳ್ಕೊಂತಿಯಲ್ಲ.
ಆಯ್ತು ಹೇಳ್ರಿ, ಇವತ್ತೊಂದಿನ ಇಟ್ಟು ಹೋರಿ, ಬಿಟ್ಟು ಹೋರಿ, ನೋಡಿ ಹ್ಯಾಂಗೆ ಕೆಲಸ ಮಾಡ್ತಾ ನೋಡಿ, ಕೆಲಸ ಕೊಡೋದು ಬಿಡೋದು ನನಗೆ ಬಿಟ್ಟಿದ್ದು.
ಹಾಂ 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 ಆಯ್ತು, ಅಷ್ಟೇ ಮಾಡ್ರಿ ಅಷ್ಟೇ ಮಾಡ್ರಿ.
ಹಾಂ ಬಾ ಒಳ ಬಾ, ಆ ಬೆಲ್ಲದ ಪೆಂಟಿ ಹೊಡಿ ಬಾರೋ.
ಹಾಂ ಒಳಗೋಗು.
ಕೆಲಸ ಮಾಡ್ರಿ.
ಅಲ್ಲ, ಯಾರಿಗೆ ಮಾಡತ್ತಿ ಕೆಲಸ? ಏಯ್,
ಯಾರು ಹುಡ್ಕಾಕತ್ತೀರ? ಅಲ್ಲಿ ಕೆಲಸ ಮಾಡೋದು ಮತ್ತೆ ಹಿಂದೆ ಬರ್ತೇನ ಹೇಳಿಲ್ಲ ಒಮ್ಮೆ?
ಎಲ್ಲಿ
ಇಲ್ಲೇ ಕೆಲಸ ಮಾಡು, ಈ ಅಂಗಡ್ಯಾಗ ಕೆಲಸ ಮಾಡಂತ ಹೇಳಿದೆ ನಿನಗ.
ನನಗೆ ಕೆಲಸ ಮಾಡತ್ತವ,
ಏ ಇಲ್ಲ, ಇಲ್ಲಿ ಅಂಗಡ್ಯಾಗ ಕೆಲಸ ಮಾಡಿ ಹೇಳ್ತಾರ ಅವ್ರೇನು ಹೇಳ್ತಾರ.
ಬಾರೋ ಬೆಲ್ಲದ ಪೆಂಟಿ ಹೊಡಿ ಬಾ, ಮಾಡ್ತೀವಲ್ಲ ಕೆಲಸಕ್ಕೆ ಇಟ್ಕೋಬೇಡ ನಿನ್ಗೆ.
ಹೋಗ್ ಹೋಗ್, ಬೆಲ್ಲದ ಪೆಂಟೆ ಅಂತ ನೋಡಿ ಹೋಗು ಹೋಗು.
ಏ ಚಪ್ಪಲ್ ಬಿಟ್ಬಾ, ಏಯ್ ತಳ ಚಪ್ಪಲ್ ಬಿಟ್ಬಾ ಅಲ್ಲಿ.
ಹ್ಞೂ ಆ ಸಕ್ಕರೆ ಕಟ್ಟಿಟ್ಟದ ಬೆಲ್ಲದ ಪಂಟಿ ಹೊಡೆದಿಡು. ಏನು ತಗಸಾಗ್ತದ ಮರ? ರೊಕ್ಕ ಕೊಡ್ಬೇಕಾ? ಇದು ಪೇಮೆಂಟಾ ನಿನಗೆ? ಬೇಡ, ನೀ ಗಪ್ಪ ಮರ, ಏನು ಬರ್ಸಕ್ ಹೋಗ್ಬೇಡ.
ಅಣ್ಣ ಬೆಲ್ಲ ಕೊಡು.
ಏ ಅವ ಏನೇ ಕೇಳತ್ತ ನೋಡು.
ಅಣ್ಣ ಏನ್ರಿ? ಬೆಲ್ಲ. ಏ
ಬೆಲ್ಲ ಕೇಳ್ದಲ್ರಿ ಮತ್ತ. ಯಾ ಆ ಬೆಲ್ಲ ಅಲ್ಲೋ, ತಿನ್ನು ಬೆಲ್ಲ ಕೊಡು.
ಎಂತ ಇಟ್ಕೊಂಡೆ ಮರಿ ಕೆಲಸಕ್ಕೆ?
ಏನೇ ಬೆಲ್ಲ ಹೊಡಿ ಅಂದ್ಮೇಲೆ ಅದು ಕೊಡು ಅಂದೆ ನಾನು.
ಬೆಲ್ಲ ಕೊಡ ಬೆಲ್ಲ.
ಏಯಪ್ಪ, ಏ ನೀನು ಅವನ ಹಿಂಗೆ ಮಾಡಿದ್ರೆ ನಮ್ಮ ಕಸ್ಟಮರ್ ಹೊಯ್ಕೊ ತಗೋಸ್ತೀವ ಮರೆ.
ಏ
ಬೆಲ್ಲ ಕೊಡು, ಬೆಲ್ಲ. ಆ ಬೆಲ್ಲ ಅಲ್ಲ, ತಿನ್ನು ಬೆಲ್ಲ.
ಅಣ್ಣ ನಾ ಬಂದಿನ ಓಕೆ, ಹುಡುಗಿ ಬಂದ್ಲಾರ?
ಏ ಸಾರಿ ಸಾರಿ. ಏ ನಡಿ, ಹಿಂಗಾದ್ರೆ ಬಗ್ಗೆ ಇಲ್ಲ.
ಅಲ್ಲೇ ಬೆಲ್ಲ ಕೊಡು ಅಲ್ಲೇ ನೀ ಏನು ಮತ್ತ? ಏ
ನೀ ಬೆಲ್ಲ ಕೊಡ್ಕೊಂಡು ನಾವು ಹಿಂಗೆ ಮಾಡಿದ್ರೆ ನಮ್ಮ ಗಿರಾಕಿಲ್ಲ ಹಾಳು ಮಾಡ್ತೀನಿ. ನೀ ನೀ ಕೆಲಸ ಮಾಡೋ, ನಡಿ ನಡಿ ಹೋಗೋಣ. ಚಪ್ಪಲ್ ಹಾಕೋತಿ ಸ್ವಲ್ಪ ಐದು ಕೆಸಿ. ಏನು ಬೇಕ್ರಿ, ಎಷ್ಟು ಬೇಕ್ರಿ ನಿಮ್ಗೆ?
ಬೆಲ್ಲ ಬೆಲ್ಲ ಅರ್ಧ ಕೆಜಿ ಕೊಡು.
ಬೆಲ್ಲ ಅರ್ಧ ಕೆಜಿ.
ಮುಂದೆ
ಏಯಪ್ಪ, ಏ ನೀ ಯಾವ ಒಲೆ ಮೊದಲೇ ಆಪರೇಷನ್ ಆಗಿ ಹೊಳಗಿಲ್ಲ ಉಚಿತ ಏನು ಮಾಡಲಿ? ಏ ಎಷ್ಟು ಬೇಕಂದ್ರಿ? ಅರ್ಧ ಕೆಜಿ.
ಅರ್ಧ ಕೆಜಿ ಕೊಡು ಯಪ್ಪ.
ಅವನು ಏನೋ ಪುಣ್ಯಕ್ಕೆ ಇವ ಬಂದಾನ, ಹುಡುಗಿಡಿ ಬಂದಿದ್ರೆ ಅವನು ನಾನು ಅಂಗಡಿ ಹೊಯ್ಕೋತೆ ಹೋಗಿತ್ತು. ಕೊಟ್ರಣ ಅರ್ಧ ಕೆಜಿ ಅಲ್ರಿ? ಹಾಂ
ಹಾನ್ರಿ ಕೆಂಪಂದ್ ಕೊಡ್ರಿ.
ಅಣ್ಣ, ಕರಿ ಬೆಲ್ಲ ತಗೋರ್ಲ, ಐದು ರೂಪಾಯಿ ಕಮ್ಮಿ ಐತಿ.
ಏ ಕರಿಯೋದು ಬೇಡ್ರಿ, ಕೆಂಪು ಬೆಲ್ಲ ಕೊಡ್ರಿ ನಮಗೆ.
ಕ್ಯಾಂಪನೇ ಬೇಕೇನ್ರಿ ಮಗ?
ಹಾಂ ಕೆಂಪದೇ ಬೇಕು.
ನೀ ಕರ್ಗದೆಲ್ಲೋ ಕರಿ ಹಣ್ಸಿಗೆ.
ಯಾಕೆ ಕೆಂಪ?
ಪಕ್ಕು ಏ ಯಾಕೆ ಅಳಕತ್ತಿ ಅಮ್ಮ? ಯಾಕೆ ಅಳಕತ್ತಿ ಅಪ್ಪಾಜಿ? ಯಾಕೆ ಅಳಕತ್ತಿ? ಆ ಕೇಳು, ಯಾಕೆ ಅಳಕತ್ತಿ ಹೇಳಲ್ಲ, ಯಾಕೆ ಅಳಕತ್ತಿ?
ರಾಖಿ ಹಬ್ಬ ರಾಖಿ ಕಟ್ಟಿಲ್ಲ ಯಾರು.
ಅವ್ವಾ ರಾಖಿ ಕೊಟ್ಟಿಲ್ಲ, ಏನ್ ಮಾಡ್ಬೇಕವ್ವ? ತಂಗ್ಯಾರು ಇಲ್ಲ, ಯಾರ ಕಡೆ ಕಟ್ಟಿಸ್ಬೇಕು?
ಎಲ್ಲ ಹುಡುಗರು ಅನ್ಸಕತ್ತಾರ, ರಾಖಿ ಕಟ್ಟಿಲ್ಲ ಯಾರು.
ಹೌದನ?
ಎಲ್ಲಾರು ರಾಖಿ ಕಟ್ಕೊಂಡಾರ.
ಅಯ್ಯೋ ಏನ್ ಮಾಡ್ಬೇಕಪ್ಪ, ಅಕ್ಕ ತಂಗ್ಯಾರು ನಿನಗ. ಅಳ್ಬೇಡ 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 ಅಳ್ಬೇಡ.
ಛೀ,
ಹಾಂ ಕುಂದ್ರ ಚಂದ ಕುಂದ್ರ. ಹಾಂ ನಾನ ಕಟ್ತೀನಿ.
ನೀನೇ ಕಟ್ತಾ ಇದ್ದೀ ರಾಖಿ?
ಹಾಂ ನಾನ ತಂಗಿ ಅಂತ, ನೀನ ಅಣ್ಣ ಅಂತ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ. ಜೀವ
ಜೀವಕ್ಕೆ ಕೊರಳು ನಾನಕ್ಕೆ ಸರಳು
ನಾನಾಗಲೆಂದು ಹರಸುತ್ತೀರೇ. ಆರತಿ ಎತ್ತುವೆನು ನಾನು, ಆರತಿ ಎತ್ತುವೆನು, ಆರತಿ ಎತ್ತುವೆನು ನಾನು, ಆರತಿ ಎತ್ತುವೆನು.
ಹಾ ರೊಕ್ಕ ಹಾಕ್ತೀನಿ ಅಣ್ಣ ಅಲ್ಲಿ.
ಯವ್ವ ಇಷ್ಟಕ್ಕೊಂಡು ರೊಕ್ಕ ಎಲ್ಲಿಂದ ಬಂದವಲ್ಲ? ಅವ್ವ ಪಕ್ಯ ನೋಡು, ಐದ್ನೂರು ನೋಟ್. ಹಾಂ ಹೇಳಿ ಬಾಯ್ತಿಗಿ, ಇದು ಉಂಡಿ ಬಾಯ್ತಿಗಿ ಸ್ವೀಟ್ ಸ್ವಲ್ಪ ಕೊಳ್ಳೆ.
ಏನ ಇದು? ಸ್ವಲ್ಪ ಹಾ
ಹಾಂ ಹೊಡಿ ಹೊಡಿ. ಹಾಂ ನೂರು ವರ್ಷ ಸುಖವಾಗಿ ಬಾಳಪ್ಪ. ಹಾಂ ಶಿವ ಶಿವ ಶಿವ, ನೂರು ವರ್ಷ ಸುಖವಾಗಿ ಬಾಳಪ್ಪ. ಕೆಡವಿ ಗಿಡವಿಯಪ್ಪ ನನ್ನ.
ಹಾಂ.
ಹಾಂ ಒಯ್ಲೆ ಒಳಗ. ಹಾಂ ಸಂತೋಷ ಆತಿಲ್ಲ ಈಗ?
ಆತಲ್ಲಪ್ಪ, ಇನ್ನ ನಿಮ್ಮ ಮಾತುಕತೆ ಮುಗಿಸ್ಬಿಡ್ರಿ. ಮುಗಿಸಿದ್ದಾಗೈತಿ, ಎಲ್ಲ ಆಗೈತಿ. ಏನು ಯಾವಾಗ ಮದ್ವೆ ಇಟ್ಕೊಳ್ಳೋನ್ ಹೇಳ್ಬಿಡು.
ಮದುವೆ ಆಮೇಲೆ ಮಾಡೋಮು ನೋಡಿ.
ಹ್ಞೂ
ಸುಮ್ಕಂದ್ರ ಅಲ್ಲೇ ಮೊದಲ ಇವನ ಹೆಸರಲ್ಲಿ ಏನದ ಒಟ್ಟು ನನ್ನ ಮಗಳ ಹೆಸರು ಮಾಡು, ಆಮೇಲೆ ಮದುವೆ.
ಒಂದಿಟ್ಟು ಹ್ಞೂ ನೋಡಪ್ಪ, ಹಳೆ ಬೀಗತನ ಅದಾವ, ಸಂಬಂಧ ಕೊನೆವರೆಗೂ ಉಳಿತಾವ. ಇಷ್ಟೆಲ್ಲ ಆಗೈತಲ್ಲ, ಈಗ ಮಾಡಿಕೊಟ್ಬಿಡು ಮದ್ವೆ, ಮತ್ತೇನೈತಿ.
ಅದೇ ಉದ್ದೇಶ ಇಟ್ಕೊಂಡು ನಾವು ಬಂದೇವಿ ಇಲ್ಲಿ.
ಹಾಂ ಅಷ್ಟೇ.
ಅಂದಾಗ ಆಸ್ತಿ ಯಾರ ಹೆಸರಲ್ಲಿ ಅದಿದು?
ಒಂದು ಎಕರೆ ಹೊಲ ಐತಪ್ಪ, ಈ ಮನೆ ಒಂದು ನನ್ನ ಹೆಸ್ರಲ್ಲಿ ಐತಿ, ಹೊಲ ಮನೆ ನನ್ನ ಹೆಸ್ರಲ್ಲಿ ಐತಿ ನೋಡು.
ಹಾಂ ಹಾಂ ಅದು ಆಸ್ತಿ ನನ್ನ ಹೆಸರು ಹಚ್ಬೇಕು ಅಂದ್ರೆ ನಾ ಮಗಳು ಕೊಡ್ತೀನಿ.
ಅಲ್ಲ, ಮದುವೆ ಆದ್ಮ್ಯಾಗ ಹಚ್ತಿದ್ವಿ ಅಲ್ಲ ತಮ್ಮ.
ಏ ಇಲ್ಲ, ನಮಗೆ ಸದ್ಯ ಹಚ್ಬೇಕು ನೋಡು.
ಅಲ್ಲ, ನಮ್ಮ ಮ್ಯಾಗ ನಂಬಿಕೆ ಇಲ್ಲ ನಿನಗೆ? ಹಾಂ ಹಾಂ
ನಂಬಿಕೆ ಇಲ್ಲ, ನನಗೆ ನಂಬಿಕೆ ಅದ, ನನ್ನ ಹೆಂಡತಿಗೆ ಬೇಕಿಲ್ಲ.
ಅಯ್ಯಯ್ಯ.
ಕೊಡುವಾಕ ನಾಳೆಗೆ ನಮ್ಮ ಮನೆಗೆ ಬಾ, ಪೇಪರ್ ಎಲ್ಲ ಸರ್ಚ್ ಮಾಡಿರ್ತೀನಿ, ಹೆಬ್ಬಟ್ಟು ಒತ್ತೋದು ಹೋಗೋದು, ಕಳ್ಳ ಬಳ್ಳಿ ಉಳಿತಾವಂತ ಕೊಡಾಕತ್ತೀನಿ.
ಹಾಂ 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 ಅದ ಅದ ನಾನು ಅದು ನಾನು ಹಾಕತ್ತೀನಲ್ಲ.
ಮತ್ತು ನನ್ನ ಮಗಳು ಹ್ಞೂ ಅಂದಾಳೆ, ಇವಾಗ ಚಂದ ಮಾಡ್ಕೊಂತಿಲ್ಲ ಸಂಸಾರ. ಸುಮ್ ಕುಂದ್ರು ಅಲ್ಲೇ,
ಸುಮ್ ಕುಂದ್ರ ಇಲ್ಲೇನು ಮದ್ವೆ ಮಾಡ್ಬೇಕ ಬೇಡ ನಿಂದು, ಮದ್ವೆ ಸಂಬಂಧ ಮಾತಾಡ್ಕ.
ನಿನ್ನ ಸಂಬಂಧ ಮಾತಾಡಕತ್ತೇವೆ ಇಲ್ಲಿ.
ಈಗೇನಪ್ಪ, ಈಗ ಹೆಬ್ಬಟ್ಟು ಒತ್ತಿದ ಮ್ಯಾಗ ನೀ ಮದ್ವೆ ಮಾಡ್ಕೊಡವ.
ಹೌದು ಹೌದು,
ಹ್ಞೂ ಹ್ಞೂ ಆಯ್ತು ತಗೋರಪ್ಪ. ಅಷ್ಟು ನಂಬಿಕೆ ಇಲ್ಲ ಅಂದ್ರೆ ಏನು ಹೇಳ್ಬೇಕು ಇನ್ನು?
ನಂಬಿಕೆ ಎಲ್ಲ ಹೋಗ್ಯಾವ ಸದ್ದ, ಎಲ್ಲಿ ನಂಬಿಕೆ ಬರ್ತಾವೆ. ಯಾಕ ಬಂದೇವಾ?
ಹ್ಞೂ ಬಾಯಪ್ಪ, ಬಾ ತಮ್ಮ. ಹಾಂ ಬಂದೇನು ನೋಡು, ಬಾ.
ಎಲ್ಲ ಕಾಗದ ತೆಗ್ಸಿ ನೋಡು, ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಎಲ್ಲ ಮನಿದು ಆಮೇಲೆ ಹೊಲದ್ದು ಎಲ್ಲ ಕಾಗದ ತೆಗಿಸ್ಬಿಟ್ಟು ನೋಡು.
ಹಾಂ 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 ಬೇಸ್ ಮಾಡಿದ್ ಬಿಡು, ಬೇಸ್ ಮಾಡಿದ್ ನೋಡಪ್ಪ.
ಹ್ಞೂ ಗೊತ್ತೇವ?
ನಿನ್ನ ಮ್ಯಾಗ ನಂಬಿಕೆ ಇಟ್ಟು ಮತ್ತೆ ಹಾಂ ಅಲ್ಲೇ ಸಹಿ ಮಾಡ್ಬೇಕು ಅಂದ್ರೆ ನಿನ್ನ ಮದ್ವೆ ಆಕತಿ.
ಏನ್ ಮಾಡತ್ತಿ ಅವ್ವ? ಏನ್ ಮಾಡತ್ತಿ? ಹಾಂ,
ಹಾಂ ನನ್ನ ಮಗನ ಮಾ ನನ್ನ ಹ್ಞೂ ನನ್ನ ಮೊಮ್ಮಗನ ಮಾತ್ರ ಕೈ ಬಿಡಬೇಡಪ್ಪ,
ಹೆಬ್ಬಟ್ಟ ತಕತ್ತೆ
ಅವನೇ ಕೈ ಬಿಡಲಿ.
ಯಾವುದೇ ಕಾರಣಕ್ಕೂ ನನ್ನ ಮೊಮ್ಮಗನ ಕೈ ಬಿಡಬೇಡ. ಹಾಂ
ತಡಿ ತಡಿ, ಹಿಂದೊಂದು ಮಾಡಾಕ ತಡಿ. ಹ್ಞೂ
ಹೆಂಗೆ ಮಾಡ್ತೀನಿ ನೋಡು. ಹಾಂ
ಹ್ಞೂ
ಆತದ, ನೀ ಹೇಳ್ದಂಗೆ ಆತಲ್ಲ. ಇನ್ನು ಏನು ಚಿಂತೆ ಮಾಡಂಗಿಲ್ಲಪ್ಪ. ಏನು ಚಂದಾಗಿ ಹುಡುಗಿ ಜೊತೆ ಬಾಯ ಮಾಡ್ಕೊಂಡು ಹೋಗು. ಹಾಂ ಚಂದಾಗಿರಪ್ಪ.
ಪಾಪ ಅದೇ ಏಯ್ ಬೇಡ ಗೊತ್ತಾಯ್ತು, ಕಾಲ್ ಬೇಕಾ ಹಾಕೋಣ ಅಪ್ಪ ಮಕ್ಕಳು ಯಾಪ್ ಏಯ್ ಅಂದ್ರೆ ಒಣ ಕುಂದ್ರಿ ಬಾಗ ಬಾಯ್.
ಮಗು ಬೈ, ಮಗು ಬೈ.
ಎದಕ್ಕೆ ಬಂದೆ?
ಅಮ್ಮ ಅಜ್ಜಿ ಹೋದ್ಲು ಮಮ್ಮ.
ಆಕಿಂದ ಅಷ್ಟೇ ಏನು ಮಾಡಲಿ?
ಊಟ ಐತಂತ ಕೇಳೋರು.
ಊಟ ಹಾಕಿ ಯಾರು ಇಲ್ಲ.
ನ್ಯಾಯ ಮಾಡಲಿ.
ಬಾಗುಬಾಯಿಗೆ ನನಗೆ ಮದ್ವೆ ಮಾತು ಹೇಳಿರಲ್ಲ, ಮದ್ವೆ ಮಾಡ್ರಿ.
ಏನ ಎದ್ರ ಮದ್ವೆ ಮಾಡ್ತ ಮಗ ಸುಮ್ಮ ಇಡ್ಲಿ ಅಂತ ಮಕ್ಕಳ ಮಕ್ಕಳ ನೋಡಿ ಹೂ ಅಂದಿದ್ದೇನ. ನಿನಗೇನು ಹಣ್ಣು ಕೊಡ್ತಾನ ಒಲೆ ಕಿಸಬಾಯಿ. ಅಪ್ಪಿ ತಪ್ಪಿ ನನ್ನ ಮಗ ಕೊಟ್ಟೆ ನಿನಗ ಕೈಯಾಗ ಚಂಬೆ ಕೊಡ್ತೀಕಿ ನೀನು.
ಆಯ ಬಟ್ ಓದ್ತಿದ್ಲಲ್ಲ.
ಹೋಯ್ತಗಿ ಹೆಬ್ಬಟ್ಟು ಹೊತ್ತು ಹೋಗ್ಬಿಟ್ಟು ಮುಗೀತು ಮಣ್ಣಾಗ.
ಮಾಮ ಬಾಗುಬಾಯಿ ಕಳಿಸು ಮಾಮ.
ಈಗ ಎದ್ದು ಹೊಕ್ಕಿವ ಸುಮ್ಮ ಒದಿ ಬಗ್ಗೆ ಜಾಡ್ಸಿ.
ನಾ ಬಾಗುಬಾಯಿ ಬಿಟ್ಟು ಹೋಗಲ್ಲ.
ಹೇಳ ಹೇಳ ಬಾಗ್ ಬಾಯ್ ಹೇಳ.